ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂಥ ವಿಷಯ ಬಗ್ಗೆ ಮಾತಾಡೋಣ. ಗ್ರಹಣ. ಏನಪ್ಪ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಬಂದ್ಬಿಟ್ಟು ಗ್ರಹಣ ಗ್ರಹಣ ಅಂತ ಎಷ್ಟು ಎದುರಿಸ್ತಾರೆ, ಏನೆಲ್ಲ ಹೇಳ್ತಾರೆ, ಎಷ್ಟರ ಮಟ್ಟಿಗೆ ಅದು ಸತ್ಯ? ಗ್ರಹಣಗಳು ಭೂಮಿಯ ಮೇಲೆ ಏನಾದ್ರು ಬದಲಾವಣೆಯನ್ನು ಉಂಟು ಮಾಡುತ್ತಾ? ಗ್ರಹಣಕ್ಕೆ ಎಷ್ಟು ಮುಖ್ಯತ್ವ ಕೊಡಬೇಕು? ಗ್ರಹಣದಿಂದ ನಮಗಾಗುವಂತಹ ಆಗುಹೋಗುಗಳೇನು? ಎಲ್ಲವನ್ನೂ ನೋಡೋಣ. ಇನ್ನು ಒಂಬತ್ತು ವರ್ಷ ಕಾಲಕ್ಕೆ ನಮ್ಮ ಭಾರತ ಭೂಮಿಯಲ್ಲಿ ಸೂರ್ಯಗ್ರಹಣ ಇರೋದಿಲ್ಲ. ಆದರೆ ವರ್ಷಕ್ಕೆ ಒಂದು ಎರಡು ಚಂದ್ರಗ್ರಹಣ ಆದರೂ ಬರುತ್ತೆ. ವಿಜ್ಞಾನ ಓದ್ದವರು ಗೊತ್ತಿರುತ್ತೆ. ವಿಜ್ಞಾನಿಗಳೆಲ್ಲ ಏನು ಹೇಳ್ತಾರೆ ಅಂದರೆ ಅದು ನ್ಯಾಚುರಲ್ ಫೆನಾಮಿನಾ, ಅಂದರೆ ಈ ಸೂರ್ಯ ಹೋಗುತ್ತೆ, ಚಂದ್ರ ಹೋಗುತ್ತೆ, ಮಧ್ಯ ಭೂಮಿ ಬರುತ್ತೆ ಅಥವಾ ಸೂರ್ಯ ಬರುತ್ತೆ, ಏನೋ ಕತೆ ಹೇಳ್ತಾರೆ. ಇರಲಿ, ಅದ್ರ ಬಗ್ಗೆ ನಾವು ಏನು ಹೆಚ್ಚು ಮಾತಾಡೋದು ಬೇಡ. ಹಿಂದೆನೇ ಹೇಳಿದ್ದೀನಿ, ವಿಜ್ಞಾನ ಎಲ್ಲಿ ಮುಗಿಯುತ್ತೋ ಅಲ್ಲಿ ಆತ್ಮಜ್ಞಾನ ಪ್ರಾರಂಭ ಆಗುತ್ತೆ ಅಂತೇಳಿ. ಜೊತೆಗೆ ಚಂದ್ರಗ್ರಹಣ, ಧೂಮ್ರವರ್ಣ ಚಂದ್ರಗ್ರಹಣ ಈ ಸಲ ಬರುತ್ತೆ. ಯಾವತ್ತು ಬರುತ್ತೆ? ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಭಾನುವಾರ. ಸಾಮಾನ್ಯವಾಗಿ ಚಂದ್ರಗ್ರಹಣ ರಾತ್ರಿ ಹೊತ್ತು ಬರುತ್ತೆ, ಸೂರ್ಯಗ್ರಹಣ ಹಗಲೊತ್ತು ಬರುತ್ತೆ. ಈ ಸಲ ರಾತ್ರಿ ಒಂಬತ್ತುವರೆ ಗಂಟೆಗೆ ಪ್ರಾರಂಭ ಆಗಿ ಅದಾಗೆ ಸ್ವಲ್ಪ ಮುಂದಕ್ಕೆ ಮಧ್ಯಮಕ್ಕೆ ಬಂದಾಗ ಹತ್ತು ಗಂಟೆ ಐವತ್ನಾಲ್ಕು ನಿಮಿಷ ಆಗಿ ಪೂರ್ಣವಾದ ಚಂದ್ರಗ್ರಹಣ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಕಂಡರೆ ಅದು ಚಂದ್ರಗ್ರಹಣ ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ. ಪರಿಪೂರ್ಣವಾಗಿ ಗ್ರಹಣ ಬಿಡೋದು ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಸುಮಾರು ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ನಾಲ್ಕು ಗಂಟೆ ಕಾಲಗಳು ಈ ರಾಹು ಗ್ರಹಸ್ಥ ಪೂ ಚಂದ್ರಗ್ರಹಣ. ಈ ಗ್ರಹಣಗಳು ಶತಮಾನ ಕಾಲಗಳಿಂದ, ಎಷ್ಟೋ ಕೋಟ್ಯಾಂತರ ಕಾಲಗಳಿಂದ ಭೂಮಿ ಮೇಲೆ ಎಲ್ಲ ರೀತಿಯಾದಂತಹ ಜೀವರಾಶಿಗಳು ಬಂದಾಗಿಂದ ನಡೀತಾನೇ ಇದೆ. ಗ್ರಹಣಕ್ಕೆ ಏನಾದರೂ ಭೂಮಿಯ ಮೇಲೆ ಸಂಬಂಧವಿದೆಯೇ? ಖಂಡಿತ ಇದೆ. ಚಂದ್ರಗ್ರಹಣಕ್ಕಿದೆ. ನಮ್ಮ ದೇಹದಲ್ಲಿ ನಾವು ಜ್ಯೋತಿಷವನ್ನು ನೋಡಿದಾಗ ಒಂದೊಂದು ಗ್ರಹ ನಮ್ಮ ದೇಹದಲ್ಲಿ ಒಂದೊಂದು ಭಾಗವನ್ನು ಆಳುತ್ತವೆ. ಸೂರ್ಯಗ್ರಹ ಕಣ್ಣಿಗೆ ಅಧಿಪತಿ, ಹೃದಯಕ್ಕೆ ಅಧಿಪತಿ. ಚಂದ್ರಗ್ರಹ ದೇಹದಲ್ಲಿರ್ತಕ್ಕಂಥ ನೀರಿನ ಅಂಶಕ್ಕೆ ಅಧಿಪತಿ, ಬುದ್ಧಿಗೆ ಅಧಿಪತಿ. ಸಬ್ಜೆಕ್ಟಿವ್ ಅಂಡ್ ಆಬ್ಜೆಕ್ಟಿವ್ ಅಂತ ಹೇಳ್ತೀವಿ. ಒಂದು ವಸ್ತುವಾದರೆ ಅದರ ಉಪಯೋಗ ಏನು ಅಂತ ಹೇಳ್ತೀವಲ್ಲ, ಆ ರೀತಿ ಚಂದ್ರಗ್ರಹ ಮನೋಕಾರಕ, ಚಂದ್ರಮ ಮನಸೋ ಜಾತ ಅಂತ ಪುರುಷ ಸೂಕ್ತ ಹೇಳುತ್ತೆ. ಆ ರೀತಿ ಮನಸ್ಸಿಗೆ ಅಧಿಪತಿ ಆಗ್ತಾನೆ, ಚಿಂತನೆಗೆ ಅಧಿಪತಿ ಆಗ್ತಾನೆ, ಒಬ್ಬ ಮನುಷ್ಯನಿಗೆ ತಾಯಿಗೆ ಅಧಿಪತಿ ಆಗ್ತಾನೆ, ರುಚಿಗೆ ಅಧಿಪತಿ ಆಗ್ತಾನೆ, ಕಲೆಗಳಿಗೆ ಅಧಿಪತಿ ಆಗ್ತಾನೆ. ಆ ಚಂದ್ರನಿಗೆ ಆ ಚಂದ್ರ ಸೂರ್ಯ ಭೂಮಿ ಎಲ್ಲ ಅಡ್ಡ ಒಂದಕ್ಕೊಂದು ಬಂದಾಗ ಗ್ರಹಣ ಆಗುತ್ತೆ. ಈ ಗ್ರಹಣದ ವಿಶೇಷ ಏನು ನೋಡೋಣ. ಮೊಟ್ಟ ಮೊದಲಿಗೆ ಯಾವ ನಕ್ಷತ್ರದಲ್ಲಿ ಗ್ರಹಣ ಹಿಡಿಯುತ್ತೆ ಅನ್ನೋದು ನೋಡೋಣ.
ಕುಂಭರಾಶಿಯಲ್ಲಿ ಗ್ರಹಣ ಹಿಡಿಯೋದ್ರಿಂದ ಶತಭಿಷ ನಕ್ಷತ್ರದಲ್ಲಿ ಪ್ರಾರಂಭವಾಗಿ ಪೂರ್ವಾಭದ್ರ ನಕ್ಷತ್ರದಲ್ಲಿ ಮುಗಿಯುತ್ತೆ. ಶತಭಿಷ ನಕ್ಷತ್ರ ನಾಲ್ಕನೇ ಪಾದದ ಒಂದು ಅಂತ್ಯದಲ್ಲಿ ಪ್ರಾರಂಭ ಆಗಿ ಪೂರ್ವಾಭದ್ರ ನಕ್ಷತ್ರದಲ್ಲಿ ಮುಗಿಯುತ್ತೆ ಮೊದಲನೇ ಪಾದದಲ್ಲಿ. ಅಂದರೆ ಏನು, ಕುಂಭರಾಶಿಯವರು, ಶತಭಿಷ ನಕ್ಷತ್ರದವರು, ಪೂರ್ವಾಭದ್ರ ನಕ್ಷತ್ರದವರು, ಉತ್ತರಾಭದ್ರ ನಕ್ಷತ್ರದವರು, ಗುರುವಿಗೆ ಸಂಬಂಧಪಟ್ಟಂತಹ ವಿಶಾಖ ನಕ್ಷತ್ರದವರು, ಪುನರ್ವಸು ನಕ್ಷತ್ರದವರು, ರಾಹುವಿಗೆ ಸಂಬಂಧಪಟ್ಟಂತಹ ಆರಿದ್ರ ನಕ್ಷತ್ರದವರು, ಸ್ವಾತಿ ನಕ್ಷತ್ರದವರು, ಇವರೆಲ್ಲರಿಗೂ ಕೂಡ ಗ್ರಹಣದ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಆಗುವ ಸಾಧ್ಯತೆ ಇರೋದ್ರಿಂದ ಅವರು ಶಾಂತಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಶಾಂತಿ ಹೆಂಗೆ ಮಾಡೋದು ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಶಾಂತಿ ಅಂದರೆ ಬರೀ ಪೂಜೆ ಪುನಸ್ಕಾರ ಹೋಮ ಹವನ ಮಾತ್ರ ಅಲ್ಲ, ಕಾಯ ವಾಚ ಮನಸ ಕೆಲವು ಶಾಂತಿಗಳಿದೆ, ಅದರ ವಿಚಾರ ನೋಡೋಣ. ಈ ಗ್ರಹಣ ಸಂಭವಿಸೋದು ಮನುಷ್ಯನಿಗೆ ಏನಾದ್ರು ಅದರ ಮೇಲೆ ಮನುಷ್ಯನ ಮೇಲೆ ಪರಿಣಾಮ ಬೀಳುತ್ತಾ? ಎಷ್ಟೋ ಸ್ವಾಮೀಜಿಗಳು ಕೆಲವರು ಕೂಡ ಒಂದು ಎರಡು ಮೂರು ವರ್ಷದ ಮುಂಚೆ ನಾನು ಪೇಪರಲ್ಲಿ ಓದಿದೆ, ಏನು ಗ್ರಹಣದ ದಿವಸನೇ ಎಲ್ಲ ಊಟ ಮಾಡೋಣ ಬನ್ನಿರಿ, ಎಲ್ಲ ಚೆನ್ನಾಗಿ ಬಿಸಿಬೇಳೆಭಾತು ಅನ್ನ ಊಟ ಎಲ್ಲ ತಿನ್ನೋಣ ಅಂತೆಲ್ಲ ತಟ್ಟೆಯಲ್ಲಿ ಊಟ ಕೊಟ್ಟರು. ಅದು ಟಿ ವಿಯಲ್ಲಿ ಕೂಡ ತೋರಿಸಿದ್ರು. ನಮ್ಮ ಹಿರಿಯರು ಮುಟ್ಟಾಳ್ರಲ್ಲ, ದಡ್ರಲ್ಲ, ನಮ್ಮ ಹಿರಿಯರಲ್ಲ, ಭಾಳ ಸನಾತನ ಧರ್ಮದಲ್ಲಿ ಸಾಕಷ್ಟು ರಿಸರ್ಚ್ ಮಾಡಿದ್ದಾರೆ. ಸೂರ್ಯನ ಹತ್ರ ಓಂಕಾರ ಬರುತ್ತೆ ಅಂತ ಈಗ ನಾಸಾ ಅವರು ಒಪ್ಕೊಂಡಿದ್ದಾರೆ. ಏನೇ ಆಗಲಿ ಗ್ರಹಣ ಏನಕ್ಕಾಗುತ್ತೆ? ಅದು ಪ್ರಕೃತಿಯ ಒಂದು ವಿಸ್ಮಯ ಖಂಡಿತ. ಆದರೆ ಆ ಗ್ರಹಣ ಕಾಲದಲ್ಲಿ ಏನಾಗುತ್ತಂದರೆ, ನಮ್ಮ ದೇಹದಲ್ಲಿ ಪ್ರಾಣ ಇದೆ, ರಕ್ತ ಓಟ ಇದೆ, ನೀರಿನ ಅಂಶ ಇದೆ. ಅಮಾವಾಸ್ಯೆ ಬರುತ್ತೆ, ಹುಣ್ಣಿಮೆ ಬರುತ್ತೆ. ಮನೆಗಳಲ್ಲಿ ಸ್ವಲ್ಪ ಯಾರು ಏರುಪೇರು ನಡ್ಕೊಂಡ್ರೆ ಅಮಾವಾಸ್ಯೆ ಪೌರ್ಣಿಮೆ ಹತ್ರ ಬಂತ ನೋಡು ಅಂತ ಹೇಳ್ತಾರೆ. ಜಾಗ್ರಫಿ ಜಾಗ್ರಫಿಯಲ್ಲಿ ಭೂಶಾಸ್ತ್ರದಲ್ಲಿ ಓದಿದ್ದೀವಿ, ಪೂರ್ಣಚಂದ್ರ ಹುಣ್ಣಿಮೆ ಬಂದಾಗ ಅಥವಾ ಅಮಾವಾಸ್ಯೆ ಬಂದಾಗ, ಹುಣ್ಣಿಮೆ ಬಂದಾಗ ಸಮುದ್ರದ ಮೇಲಿರ್ತಕ್ಕಂಥ ನೀರು ಸ್ವಲ್ಪ ಉಕ್ಕಿ ಮೇಲೆ ಬರುತ್ತೆ. ಅಮಾವಾಸ್ಯೆ ದಿವಸ ಒಳಗಡೆ ನೀರು ಎಳ್ಕೊಳ್ಳುತ್ತೆ. ಟೈಡ್ಸ್ ಆ್ಯಂಡ್ ಎಬ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಆ ರೀತಿ ಸಮುದ್ರದ ನೀರು ತಗೊಂಡು ಲ್ಯಾಬ್ರೇಟ್ರಿ ಟೆಸ್ಟ್ ಕೊಟ್ಟು ನೋಡಿ, ಮನುಷ್ಯನ ರಕ್ತವನ್ನು ತಗೊಂಡು ಲ್ಯಾಬ್ರೇಟ್ರಿ ಟೆಸ್ಟ್ ಕೊಟ್ಟು ನೋಡಿ, ಅವನ ಮನುಷ್ಯನ ರಕ್ತದಲ್ಲಿ ಏನು ರಸಾಯನಗಳು ಇದೆಯೋ ಅದೇನೇ ಸಮುದ್ರದ ನೀರಿನಲ್ಲಿ ಇರೋದು. ಈ ಪೊಟ್ಯಾಷಿಯಮ್ಮು, ಕ್ಲೋರೈಡು, ಐರನ್ನು ಏನೇನೆಲ್ಲ ನಾವು ರಕ್ತದಲ್ಲಿ ನೋಡ್ತೀವಿ ಅದೇ ಇರೋದು. ಅದು ಮನುಷ್ಯ ನೀರಿನಿಂದ ಬಂದ ಅನ್ನೋದಕ್ಕೆ ಒಂದು ಆಧಾರವಾಗುತ್ತೆ. ಆ ಮನುಷ್ಯನ ದೇಹದಲ್ಲಿ ಎಪ್ಪತ್ತು ಶೇಕಡ ಎಪ್ಪತ್ತರಷ್ಟು ನೀರು, ಮೂವತ್ತರಷ್ಟು ಮಾಂಸ, ಮೂಳೆ, ಮಜ್ಜೆ ಅಂತ ಚರ್ಮ ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ಭೂಮಿಗೆ ಕೂಡ ಎಪ್ಪತ್ತರಷ್ಟು ಭೂಮಿಯ ಮೇಲೆ ನೀರು, ಮೂವತ್ತರಷ್ಟು ಮಾತ್ರ ಭೂಮಿ ಇರೋದು. ಹುಣ್ಣಿಮೆ ಸಮಯಗಳಲ್ಲಿ, ಅಮಾವಾಸ್ಯೆ ಸಮಯಗಳಲ್ಲಿ ಸಮುದ್ರದಲ್ಲಿ ಸ್ನಾನ ಮಾಡಿದಾಗ ಹುಷಾರಾಗಿ ಮಾಡಿ ಅಂತ ಹಿರಿಯರು ಹೇಳ್ತಾರೆ. ಯಾಕಂದರೆ ದೊಡ್ಡ ದೊಡ್ಡ ಅಲೆಗಳು ಬಂದು ಹುಣ್ಣಿಮೆ ಸಮಯದಲ್ಲಿ ನಮ್ಮನ್ನು ಮುಳುಗಿಸೋ ಅಂಥದ್ದು ಬರುತ್ತೆ. ಸುನಾಮಿಗಳು ಕೂಡ ಬಂದಿರತಕ್ಕಂಥ ಡೇಟ್ಸನ್ನು ಸ್ವಲ್ಪ ನೀವು ಗಮನಿಸಿ ನೋಡಿದ್ರೆ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಸಮಯಗಳಲ್ಲಿ ಬಂದಿರುತ್ತೆ. ಅಮಾವಾಸ್ಯೆ ದಿವಸ ನೀರು ಒಳಗೆ ಎಳ್ಕೊಳ್ಳುತ್ತೆ. ಈಗ ನೋಡಿ, ನಿನ್ನೆ ಒಂದು ಫೋಟೋ ನೋಡಿದೆ, ಸಮುದ್ರದ ನೀರು ಒಳಗೆ ಎಳ್ಕೊಂಬಿಟ್ಟಿದೆ, ಅರ್ಧ ಕಿಲೋಮೀಟ್ರ್ ಮುಖ ಕಿಲೋಮೀಟ್ರ್ ಅಂತಂದರು. ಆ ರೀತಿ ಪ್ರಕೃತಿಯಲ್ಲಿ ಆಗುವಂತಹ ಬದಲಾವಣೆಗಳು ಪ್ರಕೃತಿಯ ಆಧಾರಿತದಲ್ಲಿ ಇರ್ತಕ್ಕಂಥ ಪಂಚಭೂತಗಳ ಪಂಚಭೂತಗಳ ಮಿಶ್ರಣದಲ್ಲಿ ಇರ್ತಕ್ಕಂಥ ಮನುಷ್ಯನ ದೇಹದಲ್ಲಿ ಕೂಡ ಬದಲಾವಣೆಗಳನ್ನು ಉಂಟು ಮಾಡುತ್ತೆ, ಪ್ರಕೃತಿಯ ಮೇಲೆ ಉಂಟು ಮಾಡುತ್ತೆ. ಈ ಸಲ ಬಂದಿರತಕ್ಕಂತಹ ಚಂದ್ರಗ್ರಹಣ ಖಂಡಿತ ನೋಡಿ, ಒಂದು ತಿಂಗಳು ಮುಂಚೆನೇ ಅದರ ಪ್ರಭಾವವನ್ನು ಬೀರಿತು. ಅದಕ್ಕೆ ದಿಕ್ಫಲ ಅಂತಿರುತ್ತೆ, ವರ್ಣಫಲ ಅಂತಿರುತ್ತೆ, ನಕ್ಷತ್ರ ಫಲ ಅಂತಿರುತ್ತೆ, ಮಂಡೇನ್ ಅಸ್ಟ್ರಾಲಜಿ ಅಂತ ಹೇಳ್ತಾರೆ. ಅಂದರೆ ಪ್ರಪಂಚದ ವಿಚಾರಗಳಲ್ಲಿ ಜ್ಯೋತಿಷ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಭೂಕಂಪ ಬರುತ್ತೆ, ಪ್ರವಾಹ ಬರುತ್ತೆ, ಅಗ್ನಿ ಜ್ವಾಲಾಮುಖಿಗಳು ಬರುತ್ತೆ, ಇದೆಲ್ಲ ಕೂಡ ಖಂಡಿತ ಹೇಳ್ಬೋದು. ಮಳೆ ಯಾವಾಗ ಬರುತ್ತೆ ಅಂತ, ಉಗಾದಿ ನಂತರ ಮಳೆ ಬರುತ್ತೆ, ದೀಪಾವಳಿ ನಂತರ ಮಳೆ ಬರುತ್ತೆ, ದಸರಾ ನಂತರ ಮಳೆ ಬರುತ್ತೆ, ಸ್ವಾತಿ ಮಳೆ ಅಂತ ಹೇಳ್ತೀವಿ, ಆರಿದ್ರ ಮಳೆ ಅಂತ ಹೇಳ್ತೀವಿ. ಎಷ್ಟು ವಿಚಾರಗಳು ಮಾಡಿಟ್ಟಿದ್ದಾರೆ ಅಂದರೆ, ಭವಿಷ್ಯ ವಿಜ್ಞಾನ ನಮ್ಮ ಆಧ್ಯಾತ್ಮಿಕದ ವಿಚಾರಗಳನ್ನು, ನಮ್ಮ ವೇದ, ಇತಿಹಾಸ, ಪುರಾಣ, ಉಪನಿಷತ್ತುಗಳನ್ನು ಹತ್ರದಲ್ಲಿ ಬಂದು ಇನ್ನೂ ನೋಡೋಕ್ಕೆ ಪ್ರಾರಂಭಿಸಿಲ್ಲ. ಎಲ್ಲೋ ಒಬ್ಬರಿಬ್ಬರು ವಿಷಯ ತಿಳಿದಿರೋರು ನೋಡಿರ್ತಾರೆ. ಇದನ್ನು ಸಂಶೋಧನೆಗೆ ತೊಗೊಂಡ್ರೆ ಇದರ ಸತ್ಯಗಳು ಹೊರಗೆ ಬೀಳುತ್ತೆ. ಈ ಈ ಸಲ ಈ ಗ್ರಹಣ ಬಂತು. ಈ ಗ್ರಹಣದ ಫಲವನ್ನು ಫಸ್ಟ್ ಹೇಳ್ಬಿಡ್ತೀನಿ. ಈ ಸಮಯದಲ್ಲಿ ನೀವುಗಳು ಜಪ, ತಪ, ಪೂಜೆ, ಪುನಸ್ಕಾರ ಇದೆಲ್ಲ ಖಂಡಿತ ಮಾಡ್ಬೋದು. ಏನು ಗ್ರಹಣ ಯಾಕಾಗುತ್ತೆ, ಅದರ ಪರಿಣಾಮ ಏನು ಭೂಮಿ ಮೇಲೆ ಅಂತಂದರೆ, ಭೂಮಿಯ ಮೇಲೆ ಸೂರ್ಯ ಚಂದ್ರರೇ ಪ್ರಧಾನವಾಗಿ ಇರ್ತಕ್ಕಂಥ ಬಯೋಡಿಗ್ರೇಡಬಲ್ ಏಜೆಂಟ್ಸ್ ಅಂತೀವಿ. ಅಂದರೆ ಏನೇ ಒಂದು ವಸ್ತುವನ್ನು ಸಾಕೋದಕ್ಕೆ, ಬೆಳೆಸೋದಕ್ಕಾಗಲಿ, ಹುಟ್ಟಿಸೋದಕ್ಕಾಗಲಿ, ಅದನ್ನು ಸಂಹಾರ ಮಾಡೋಕ್ಕಾಗಲಿ ಸೂರ್ಯಚಂದ್ರರಿಂದ ಮಾತ್ರನೇ ಸಾಧ್ಯ. ಒಂದು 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 ಕಡೆ ಮಣ್ಣಲ್ಲಿ ಬೀಜ ಹಾಕಿ ನೀರೇ ಹಾಕ್ಬಿಡಿ, ಬರೀ ಬಿಸಿಲಿದ್ದಾಗ ಒಣಗೋಗುತ್ತೆ. ಬಹಳ ನೀರು ಹಾಕ್ಬಿಡಿ, ಕೊಳ್ತೋಗುತ್ತೆ. ಅಂದರೆ ಚಂದ್ರನ ಅಂಶವಾದಂಥ ನೀರು ಜಾಸ್ತಿ ಹಾಕಿದ್ರು ಕೊಳ್ತೋಗುತ್ತೆ, ಸೂರ್ಯನ ಅಂಶವಾದಂತಹ ಬಿಸಿಲು ಹೆಚ್ಚು ಬಿದ್ದರೂ ಕೂಡ ಒಣಗೋಗುತ್ತೆ. ಈ ಒಣಗದೆ ಬದುಕಿರಬೇಕು ಅಥವಾ ಬದುಕು ಇರಬೇಕು, ಅದು ತನ್ನ ಜೀವನವನ್ನು ನಡೆಸಬೇಕು ಅಂದರೆ ಈ ಸೂರ್ಯ ಚಂದ್ರರ ಅನುಗ್ರಹ ಪರಿಪೂರ್ಣವಾಗಿ ನಮಗೆ ಬೇಕು. ನಾವು ಮನುಷ್ಯರು ನಾಲ್ಕು ದಿವಸ ಮಳೆ ಬಂದ್ಬಿಟ್ರೆ ಅಯ್ಯೋ ಮಳೆ ಬಂದ್ಬಿಡ್ತು, ಥೂ ಶನಿ ಮಳೆ ಅಂತೀವಿ. ಬಿಸಿಲು ನಾಲ್ಕು ದಿವಸ ಹೊಡೆದ್ರೆ ಅಪ್ಪ ಎಂಥ ಬಿಸಿಲಪ್ಪ ಅಂತ ಹೇಳ್ತೀವಿ. ಆದರೆ ಇವರ ಮಿಶ್ರಣ ಇದೆಯಲ್ಲ, ಅದು ಬಂದು ಏನು ನಾವು ಇವಾಗ ಎ ಐ ಇನ್ನೂ ಹತ್ತು ಎ ಐ ಬಂದರೂ ಕೂಡ ಇದನ್ನು ಮಿಶ್ರಣ ಮಾಡಿ ಸರಿಯಾದ ರೀತಿಯಲ್ಲಿ ಕೊಡೋದಕ್ಕಾಗಲ್ಲ. ಅಷ್ಟು ಅಷ್ಟು ವಿಶೇಷವಾಗಿ ನಮ್ಮ ಭೂಮಿ ಮೇಲೆ ಕೊಡುತ್ತೆ. ಒಂದು ವಸ್ತು ಬದುಕೋದಕ್ಕೆ, ಸಾಯೋದಕ್ಕೆ ಹೇಗೆ ಸೂರ್ಯಚಂದ್ರರು ಕಾರಣರಾಗ್ತಾರೋ, ಒಂದು ಜೀವ ಇದ್ದು ಹೋಗೋದಕ್ಕೆ ಹೇಗೆ ಕಾರಣರಾಗ್ತಾರೋ, ಇದ್ದಾಗ ಅಂದರೆ ಪ್ರಾರಂಭ, ಸ್ಥಿತಿ, ಲಯ, ಸಂಹಾರ ಅಂತ ಏನು ಹೇಳ್ತೀವಿ, ಅದಕ್ಕೆಲ್ಲ ಸೂರ್ಯಚಂದ್ರರೇ ಕಾರಣ ಆಗ್ತಾರೆ. ಯಾಕಪ್ಪ? ಸೂರ್ಯನಿಂದ ಬರುವಂತಹ ಕಿರಣಗಳು ಭಾಳ ಉಗ್ರವಾಗಿದ್ದರೆ ಒಂದು ಕಬ್ಬಣ ಕೂಡ ನೀರು ಬಿದ್ದರೆ, ಅದ್ರ ಮಳೆ ಬಿದ್ದಾಗ ತುಕ್ಕಿಡ್ದು ಅದು ಕೂಡ ಅದರ ಅದರ ಆಕಾರವನ್ನು ಕಳ್ಕೊಳ್ಳುತ್ತೆ ಎಲ್ಲ ವಿಚಾರಗಳನ್ನು ಅಂತ ಕೂಡ ಹೇಳ್ತೀವಿ. What is death ಅಂತ ಹೇಳಿದ್ರೆ ನಮ್ಮ ಆಕಾರವನ್ನು ನಾವು ಕಳ್ಕೊಳ್ಳೋದಷ್ಟೇ ಡೆತ್ತು. ಹುಟ್ಟಿದಾಗ ಆಕಾರ ಬರುತ್ತೆ, ಸತ್ತಾಗ ಆಕಾರ ಹೋಗುತ್ತೆ. ಇದೆರಡಕ್ಕೂ ಕಾರಣರು ಭೂಮಿಯ ಮೇಲೆ ಪ್ರತ್ಯಕ್ಷ ದೇವತೆಗಳಾದಂತಹ ಸೂರ್ಯ ಮತ್ತು ಚಂದ್ರರಾಗ್ತಾರೆ. ಅಂತಹ ಸೂರ್ಯ ಚಂದ್ರರ ಮಧ್ಯೆ ನಮ್ಮ ಭೂಮಿ ಬಂದಾಗ, ಸೂರ್ಯ ಬಂದಾಗ ಆ ಸಮಯದಲ್ಲಿ ಬರುವಂಥ ನಾಲ್ಕು ಗಂಟೆ ಕಾಲಗಳು ಕಿರಣಗಳು ಸರಿಯಾದ ರೀತಿಯಲ್ಲಿ ಭೂಮಿ ಮೇಲೆ ಬೀಳಲ್ಲ. ನಾವು ಅವರ ಅನುಗ್ರಹ, ಸೂರ್ಯಚಂದ್ರರ ಅನುಗ್ರಹದಲ್ಲಿ ಇರೋರು ನಾಲ್ಕು ಗಂಟೆ ಕಾಲ ಅವರ ಕಿರಣಗಳು ಬಂದಿಲ್ಲ ಅಂದರೆ ನಮ್ಮಲ್ಲಿ ಯಾವುದು ಉತ್ಪತ್ತಿ ಆಗಲ್ಲ, ಯಾವುದು ನಮ್ಮನ್ನಿಂದ ಹೋಗಲ್ಲ. ಅಂದರೆ ಕೂದಲು ಬೆಳೆಯೋದು ಕೂಡ ಆ ಸಮಯದಲ್ಲಿ ಮೈಕ್ರೋಮೀಟರ್ಸ್ ಇಟ್ಕೊಂಡು ನೋಡಿದ್ರೆ ಕಮ್ಮಿ ಆಗುತ್ತೆ, ಜೀರ್ಣ ಆಗೋದು ಕಮ್ಮಿ ಆಗುತ್ತೆ, ಮಲಮೂತ್ರ ವಿಸರ್ಜನೆ ಕಮ್ಮಿ ಆಗುತ್ತೆ. It is not subjected to biodegradability ಅಂತ ಹೇಳ್ತಾರೆ. ಅಂದರೆ ಪ್ರಕೃತಿಯ ನಿಯಮಗಳಿಗೆ ಒಳಪಡದೇ ಇರತಕ್ಕಂಥ ಒಂದು ಪರಿಸ್ಥಿತಿ ಆ ನಾಲ್ಕು ಗಂಟೆ ಕಾಲದಲ್ಲಿ ಬರುತ್ತೆ. ಅಂಥ ಸಮಯದಲ್ಲಿ ಏನೇ ಕಾಯಿಲೆ ಕಸಾಲೆ ಬಂದರೂ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಆದುದರಿಂದ ನೀವು ಗ್ರಹಣ ಕಾಲಗಳಲ್ಲಿ ಹೆಚ್ಚಿನ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಊಟ ಮಾಡಬೇಡಿ, ಅಥವಾ ಏನೇ ವಿಧವಾದಂಥ ಚೇಷ್ಟೆಗಳು ಮಾಡಬೇಡಿ ಅಂತ ಹಿರಿಯರು ಹೇಳಿಟ್ಟಿದ್ದಾರೆ. ಆದರೆ ನಮ್ಮ ಋಷಿಮುನಿಗಳು ಭಾಳ ಬುದ್ಧಿವಂತರು. ಅದೇ ನಾಲ್ಕು ಗಂಟೆ ಕಾಲಗಳಲ್ಲಿ, ಮೂರು ಗಂಟೆ ಕಾಲಗಳಲ್ಲಿ ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣ ಆಗಲಿ, ಏನವ್ರು ಹೇಳಿರೋದು, ಏನೇ ಮಾಡಿದ್ರು ಏನೇ ಇದ್ದರೂ ಕೂಡ ಅದು ಹಾಗೆ ಉಳ್ಕೊಳ್ಳುತ್ತೆ. ಅಂದರೆ ಹೊಟ್ಟೆ ಆ ಸಮಯದಲ್ಲಿ ಊಟ ಮಾಡಿದ್ರೆ ಹೊಟ್ಟೆ ಊಟ ಅನ್ನ ಹೊಟ್ಟೆಯಲ್ಲಿ ಹಂಗೆ ಉಳ್ಕೊಳ್ಳುತ್ತೆ ಅಂತಲ್ಲ, ಅದು ಸರಿಯಾದ ರೀತಿಯಲ್ಲಿ ಜೀರ್ಣವಾಗದೆ ಬೊಜ್ಜಾಗಿ ಉಳ್ಕೊಳ್ಳೋ ಸಾಧ್ಯತೆ ಇದೆ. Saturated and unsaturated fats fats ಅಂತ ಡಯಟಿಷಿಯನ್ಸು ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ. ಯಾಕೆ ಮನುಷ್ಯ ದಪ್ಪ ಆಗ್ತಾನೆ? ಅವ್ನು ತಿನ್ನೋ ಅನ್ನ ಎಲ್ಲ ಏನು ಹೊಟ್ಟೆಯಲ್ಲೇ ಇರುತ್ತಾ? ಅವನೇನು ಬಾತ್ರೂಮ್ಗೆ ಮಲಮೂತ್ರ ವಿಸರ್ಜನೆ ಮಾಡಲ್ವಾ? ಮಾಡ್ತಾನೆ. ಆ ಅನ್ನದಿಂದ ಬರ್ತಕ್ಕಂಥ ವಿಷದ ಅಂಶಗಳು ಅಥವಾ ಕೊಬ್ಬಿನ ಅಂಶಗಳು ಮನುಷ್ಯನ ದೇಹದಲ್ಲಿ ಸೇರಿಕೊಂಡು ಹೆಚ್ಚಿನ ಕಾಯಿಲೆ ಕಸಾಲೆಗಳನ್ನು ಕೊಡುತ್ತೆ. ಈ ಗ್ರಹಣ ಕಾಲಗಳಲ್ಲಿ ಆ ಥರ ತಿಂದಾಗ ಅದು ಜೀರ್ಣವಾಗದೆ ಹೋಗೋ ರೀತಿ ಇರೋದ್ರಿಂದ ನಿಮಗೆ ಅದರಿಂದ ಅದರ ಪರಿಣಾಮ ಒಳ್ಳೆಯದಾಗಲ್ಲ ಅಂತ ಹಿರಿಯರು ಹೇಳಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಬುದ್ಧಿವಂತರಾದಂಥ ಋಷಿಮುನಿಗಳು ಆ ಮೂರು ನಾಲ್ಕು ಗಂಟೆ ಕಾಲಗಳಲ್ಲಿ ನೀವು ಏನೇ ಮಾಡಿದ್ರೂ ಕೂಡ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ ನಿಮ್ಮ ಜೊತೆ ಅಂತ ಹೇಳಿರೋದ್ರಿಂದ, ಯಾಕಂದರೆ it is not subjected to biodegradability, ಆದುದರಿಂದ ಇದು ಬಂದು ನಿಮಗೆ ಉಳ್ಕೊಳ್ಳುತ್ತೆ. ನೀವೇನೇ ಮಾಡಿದ್ರೂ ಆ ಸಮಯದಲ್ಲಿ ಒಂದು ಜಪ ಮಾಡಿದರೆ, ಒಂದು ತಪಸ್ಸು ಮಾಡಿದರೆ, ನದಿ ತೀರಗಳಲ್ಲಿ, ಅರಳಿ ಕಟ್ಟೆಗಳಲ್ಲಿ ಅಥವಾ ಮನೆ ದೇವರ ಮನೆಯಲ್ಲಿ ಎಲ್ಲಿ ಶುದ್ಧವಾದ ಜಾಗದಲ್ಲಿ ಕೂತ್ಕೊಂಡು ನೀವು ಜಪ ತಪ ಮಾಡಿದಾಗ ವಿಶೇಷವಾದ ಫಲ ಸಿಗುತ್ತೆ. ಅದು ಒಂದಕ್ಕೆ ನೂರರಷ್ಟು ಫಲ ಸಿಗುತ್ತೆ. ಸಾಮಾನ್ಯವಾಗಿ ಜಪ ಮಾಡಿದಾಗ ಹೇಳ್ತೀವಿ, ಮನೆಯಲ್ಲಿ ಮಾಡಿದ್ರೆ ಒಂದಕ್ಕೊಂದು ಫಲ, ದೇವಸ್ಥಾನದಲ್ಲಿ ಮಾಡಿದ್ರೆ ಒಂದಕ್ಕೆ ಹತ್ತು ಫಲ, ನದಿ ತೀರದಲ್ಲಿ ಮಾಡಿದ್ರೆ ಒಂದಕ್ಕೆ ನೂರು ಫಲ, ನದಿ ತೀರದಲ್ಲಿ ಅರಳಿ ಮರ ಇದ್ದು ಅಲ್ಲಿ ಮಾಡಿದ್ರೆ ಒಂದಕ್ಕೆ ಸಾವಿರ ಫಲ ಅಂತ ಹೇಳ್ತೀವಿ. ಆ ರೀತಿ ಗ್ರಹಣ ಕಾಲಗಳಲ್ಲಿ ಮಾಡುವಂಥ ಜಪತಪಗಳಿಗೆ ಒಂದಕ್ಕೆ ಲಕ್ಷ ಫಲ, ಒಂದು ಜಪ ಮಾಡಿದ್ರೆ ಲಕ್ಷ ಸಲ ಇಳಿದಂತಾಗುತ್ತೆ. ನೀವೇನಾದ್ರು ನೂರು ನಮ್ಮ ನೂರು ಸಲ ಒಂದು ಜಪವನ್ನು ಮಾಡಿದ್ರೆ ಅದು ಹತ್ತು ಲಕ್ಷ ಸಲ ಫಲ ಕೊಡುತ್ತೆ. ನಿಮ್ಮ ಆರೋಗ್ಯ, ಅಭಿವೃದ್ಧಿ, ಮನಃಶಾಂತಿ ಎಲ್ಲವನ್ನು ಕೊಡ್ತಕ್ಕಂಥದ್ದು ಅದು. ಆದ್ದರಿಂದ ರಾತ್ರಿ ಬರುತ್ತೆ, ನಮಗಾಗಲ್ಲ ಸರ್, ನಾವು ಮಲಿಕೋಬೇಕು ಸರ್ ಅಂದರೆ ಖಂಡಿತ ಆರು ಆರೂವರೆ ಒಳಗಡೆ ಊಟ ಮಾಡಿ. ಒಂದು ಚಿಕ್ಕ ದರ್ಬೆ ಅಂಗಡಿಗಳಲ್ಲಿ ಸಿಗುತ್ತೆ. ಏನಾದ್ರು ಮನೆಯಲ್ಲಿ ಅಡುಗೆ ಮಾಡಿ ಉಳಿದಿರ್ತಕ್ಕಂಥ ವಸ್ತುಗಳನ್ನು ಉಪಯೋಗಿಸಬೇಡಿ. ಹಾಲು ಮೊಸರು ಏನಾರಿದ್ದರೆ ಅದಕ್ಕೆ ನೀರಿದ್ದರೆ ಒಂಚೂರು ದರ್ಬೆನ ಹಾಕಿಟ್ಟಿರಿ. ಯಾಕಂದರೆ ದರ್ಬೆ ಅನ್ನೋದು bad conduct, good conductor of electricity ಅಂತ ಹೇಳ್ತೀವಿ. ಗ ದೇವಸ್ಥಾನಗಳು ನೀವು ಪ್ರತಿಷ್ಠಾಪನೆ ಮಾಡಿದಾಗ, ಹೋಮ ಮಾಡಿದಾಗ, ಕುಂಭಾಭಿಷೇಕ ಮಾಡಿದಾಗ ಆ ಹೋಮ ಕುಂಡದಿಂದ ದರ್ಬೆಯಿಂದ ದಾರ ಮಾಡಿ ಎತ್ಕೊಂಡೋಗಿ ಮೂಲ ವಿಗ್ರಹಕ್ಕೆ ಕೊಟ್ಟು ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾರೆ. ಅವತ್ತು ರಾತ್ರಿ ನಾವು ಮಲ್ಕೋತೀವಿ ಸರ್, ನಮಗೇನು ತೊಂದರೆ ಇಲ್ಲ. ಈ ನಕ್ಷತ್ರದವರು ಸ್ವಲ್ಪ ಬೇಕಾದ್ರೆ ಒಂದೆರಡು ದರ್ಬೆಯನ್ನು ತಲೆ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಇಲ್ಲ ಸಾಧನೆ ಮಾಡಬೇಕು, ನಮಗೇನಾದ್ರು ಆಧ್ಯಾತ್ಮಿಕದಲ್ಲಿ ಹೆಚ್ಚಿನ ಬೆಳವಣಿಗೆ ಆಗಬೇಕು ಅನ್ನೋರು ಆ ಮೂರು ನಾಲ್ಕು ಗಂಟೆ ಕಾಲಗಳಲ್ಲಿ ಒಂದು ಒಂದು ಜಾಗ, ಅಂದರೆ ಸಾಮಾನ್ಯವಾಗಿ ನದಿ ತೀರಗಳಿಗೆ ಹೋಗಿ ಸ್ನಾನ ಮಾಡೋರು ಇರ್ತಾರೆ. ಈ ಸಲ ಬಹಳ ಮಳೆ, ನಾನು ಹೇಳಿದೆ ಒಂದು ತಿಂಗಳ ಮುಂಚೆನೇ ಪ್ರಾರಂಭ ಆಗೋಯ್ತು. ಎಲ್ಲೆಲ್ಲ ಆಗಿದೆ, ಬಾಂಬೆ ಆಗಿದೆ, ಆಂಧ್ರ ಆಗಿದೆ, ತಮಿಳ್ನಾಡು ಆಗಿದೆ, ಕೇರಳ ಆಗಿದೆ, ಕರ್ನಾಟಕದಲ್ಲಿ ಕೂಡ ಉತ್ತರ ಕರ್ನಾಟಕದ ಕಡೆ ಎಲ್ಲ, ಮಲೆನಾಡು ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಇನ್ನೂ ಒಂದು ಒಂದೂವರೆ ತಿಂಗಳು ಕೂಡ ಆಗುತ್ತೆ. ಹೆಚ್ಚಿನ ನೋಡಿ ಕ್ಲೌಡ್ ಬಸ್ಟ್ ಅಂತ ಕಾಶ್ಮೀರದಲ್ಲಾಗಿದೆ, ಚಾರ್ಧಾಮ್ ಯಾತ್ರೆಗೆ ಹೋದವ್ರಿಗಾಗಿದೆ. ಈ ರೀತಿ ಹೆಚ್ಚಿನ ಮಳೆ ಬರುವಂತಹ ಸಾಧ್ಯತೆ ಇರೋದ್ರಿಂದ ನದಿ ತೀರಕ್ಕೆ, ಸಮುದ್ರ ತೀರಕ್ಕೆ ಹೋಗಬೇಡಿ. ಮನೆಯಲ್ಲೇ ಶುದ್ಧವಾದ ಜಾಗದಲ್ಲಿ ಕೂತ್ಕೊಂಡು, ಮನೆ ದೇವ್ರ ಮನೆ ಇದ್ದರೆ ಮುಚ್ಚಿಟ್ಬಿಟ್ಟು, ಯಾಕಂದರೆ ಆ ಕಿರಣಗಳು ಭೂಮಿ ಮೇಲೆ ಬೀಳದೇ ಇದ್ದಾಗ ಅದಕ್ಕೆ ದೋಷ ಆಗುತ್ತೆ ಅಂತ ಹೇಳ್ತೀವಿ. ಮಾರನೇ ದಿವಸ ಬೆಳಗ್ಗೆ ಆರು ಗಂಟೆಗೆದ್ದು ಸ್ನಾನಮಾನಗಳನ್ನು ಮಾಡಿಕೊಂಡು ಪೂಜೆ ಮಾಡಿ ನಿಮ್ಮ ನಿಮ್ಮ ಪದ್ಧತಿ ಬಗ್ಗೆ ದೇವತಾ ಅನುಗ್ರಹ ಪಡ್ಕೊಳ್ಳಿ. ಈ ಸಲ ಗ್ರಹಣದಲ್ಲಿ ದಿಕ್ಫಲ ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ನೀರು ಮಳೆ ಹೇಳಿದೆ. ತಮಿಳುನಾಡು, ಆಂಧ್ರ, ಬಾಂಬೆ, ಕರ್ಮ ಕಾಶ್ಮೀರ ಎಲ್ಲ ಕಡೆನೂ ಆಗ್ತಾಯಿದೆ. ವರ್ಣಫಲ ಏನಪ್ಪ ಅಂದರೆ ಆಫ್ಘಾನಿಸ್ತಾನ, ಚೀನಾ, ಸಿಂಗಪೂರು, ಮಲೇಷಿಯಾ ಇಂಥ ಕಡೆ ಎಲ್ಲ ಭಾಳ ಗೊಂದಲಗಳಾಗುತ್ತೆ. ಎಲ್ಲ ರೀತಿಯಲ್ಲೂ ಒಂದು ತೀರ್ಮಾನಗಳು ಸರಿಯಾಗಿ ತಗೊಳಕ್ಕೆ ಹೋಗದೆ ಆಗುತ್ತೆ. ನಕ್ಷತ್ರ ಫಲ ಏನಪ್ಪ ಅಂದರೆ ಚಿನ್ನದ ಬೆಲೆ ಜಾಸ್ತಿ ಆಗುತ್ತೆ. ಆಲ್ರೆಡಿ ಹತ್ತು ಸಾವಿರ ಮುಟ್ಬಿಟ್ಟಿದೆ ಸ್ವಾಮಿ, ಇನ್ನೇನು ಹಿಂಗೆ ಹೇಳ್ತೀರಾ ಅಂತ ಕೇಳಬೇಡಿ. ಈ ಗ್ರಹಣದಿಂದ ಚಿನ್ನದ ಬೆಲೆ ಇನ್ನೂ ಹೆಚ್ಚು ಆಗುವಂತಹ ಸಾಧ್ಯತೆಗಳಿದೆ.
ನೀವು ಗ್ರಹಣ ಕಾಲದಲ್ಲಿ ನಮಗೆ ಯಾವುದೂ ಮಂತ್ರ ಬರಲ್ಲ ಸರ್, ಪೂಜೆ ಬರಲ್ಲ ಸರ್, ಏನಿಲ್ಲ ಅಂದರೆ ಕೆಟ್ಟ ಯೋಚನೆ ಮಾಡಬೇಡಿ. ಟಿ ವಿ ಸೀರಿಯಲ್ಗಳು ಖಂಡಿತ ನೋಡಬೇಡಿ. ನಿಮಗೆ ಬೇಕಾದಂತಹ ಉತ್ತಮವಾದಂಥ ಯೋಚನೆಗಳು ಯಾವ್ದಾರಿದ್ದರೆ, ನೀವು ಜೀವನದಲ್ಲಿ ಮುಂದಕ್ಕೆ ಹೋಗಬೇಕು ಅನ್ನೋ ಆಸೆ ಆಕಾಂಕ್ಷೆ ಇರೋರು ಮುಂದಕ್ಕೆ ನಾನು ಹೆಂಗಿರಬೇಕು ಅಂತ ಬೇಕಾದ್ರೆ ಯೋಚನೆ ಮಾಡಿ, ಅಥವಾ ಯಾವುದಾದ್ರು ಪುಸ್ತಕ ಇಟ್ಕೊಂಡು ಬಹಳ ವಿಶೇಷವಾಗಿ ಅದನ್ನು ಓದಿ, ಅಥವಾ ನಿಮ್ಮ ಜೀವನದಲ್ಲಿ ನಡೆದಂತಹ ಸುಂದರವಾದ ಇಂಪಾದಂಥ ಘಟನೆಗಳನ್ನು ನಿಮ್ಮ ಸ್ನೇಹಿತರ ಜೊತೆ ಮಾತಾಡಿ, ಅಥವಾ ನೀವೇ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ. ಅಥವಾ ಒಂದು ಸ್ವಲ್ಪ ಹೊತ್ತು ಜಪ ಮಾಡಿದೆ ಸರ್ ಆಮೇಲೆ ಆಗಲಿಲ್ಲ ಅಂದರೆ ಈ ರೀತಿ ಬೆರೆಸ್ಕೊಳ್ಳಿ ಒಂದೊಂದೇ ನಿಮಗೆ ಬೇಕಾದಂಥ ಸುಂದರವಾದ ಘಟನೆಗಳು, ಸಂತೋಷವಾದ ಸುದ್ದಿಗಳು, ಇದನ್ನು ಮಾತ್ರ ಮಾತಾಡಿ. ಯಾಕಂದರೆ ಆ ಸಮಯದಲ್ಲಿ ಭೂಮಿಯ ಮೇಲೆ ಚಂದ್ರನ ಕಿರಣಗಳು ಬೀಳದೇ ಇರೋದ್ರಿಂದ ನೀವೇನೇ ಮಾಡಿದ್ರೂ ಕೂಡ ಅದು ಶಾಶ್ವತವಾಗುತ್ತೆ. ಶಾಶ್ವತವಾಗಿ ಉಳ್ಕೊಂಡು ಆ ಸಮಯದಲ್ಲೇ ನಮ್ಮಲ್ಲಿ ಹಿರಿಯರು ಯಂತ್ರಗಳನ್ನು ಬರಿತಾ ಇದ್ದರು. ಏನು ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಮೂಲ ವಿಗ್ರಹ ಉತ್ಸವ ಮೂರ್ತಿ ಅಂತೀವಿ, ಪಂಚಲೋಹದಿಂದ ಮಾಡಿರ್ತಕ್ಕಂಥ ಉತ್ಸವ ಮೂರ್ತಿಗಳನ್ನು ಮಾಡುವಂತಹ ಸಮಯ. ಹಳೆಯ ಕಾಲದಲ್ಲಿ ಅದೇ ಸ್ವಾಮಿ ಅಮಾವಾಸ್ಯೆ ಪೌರ್ಣಮಿ ಎರಡು ಒಂದೇ ದಿವಸ ಬಂತಲ್ಲ ಅಂತ ಈ ಹಳ್ಳಿ ಭಾಷೆಯಲ್ಲಿ ಹೇಳ್ಬಿಡ್ತಾರೆ. ಅಮಾವಾಸ್ಯೆ ಪೌರ್ಣಮಿ ಒಂದೇ ಎರಡು ಎರಡು ಒಂದೇ ದಿವಸ ಬರೋಕ್ಕೆ ಯಾವಾಗ ಸಾಧ್ಯ? ಗ್ರಹಣ ಇದ್ದಾಗ ಮಾತ್ರ ಸಾಧ್ಯ. ಗ್ರಹಣದ ದಿವಸ ಚಂದ್ರ ಚೆನ್ನಾಗಿ ಕಾಣ್ತಾನೆ, ಆಮೇಲೆಲ್ಲ ಮುಚ್ಕೊಂಡ್ಬಿಡ್ತಾನೆ, ಅಮಾವಾಸ್ಯೆ ಥರ ಆಗುತ್ತೆ, ತಿರ್ಗಾ ಪೌರ್ಣಮಿ ಆಗುತ್ತೆ. ಅಂತಹ ಸಮಯದಲ್ಲಿ ಮೆಟಲರ್ಜಿ ಅಂತ ಹೇಳ್ತಾರೆ. ನಮ್ಮ ಭೂಮಿಯ ಮೇಲೆ ಈ ಪಂಚಲೋಹಗಳನ್ನು ಬೆರೆಸಿ, ಲೋಹಗಳನ್ನು ಬೆರೆಸಿ ವಿಗ್ರಹ ಮಾಡಿದ್ದಂಥ ವಿಗ್ರಹ ಇವತ್ತು ಕೂಡ ನೋಡಿ, ಸಾವಿರ ವರ್ಷ ಎರಡು ಸಾವಿರ ಆಗಿ ವರ್ಷ ಆಗಿದ್ರು ಕೂಡ ಆ ಹೊಳಪು ಬರೀ ಚಿನ್ನದಲ್ಲ, ಅದು ಹೊಳಪು ಹೇಗಿದೆ, ಎಲ್ಲ ಮೆಟಲ್ಸು ಕೂಡ ಬಯೋಡಿಗ್ರೇಡಬಲ್ ಅಂತ ಹೇಳ್ತೀವಿ. ಕಾಪರಲ್ಲಿ ಮಾಡಿದ್ರೆ ಏನೋ ಆಗೋಗುತ್ತೆ, ಆಕ್ಸಿಡೇಷನ್ ಆಗುತ್ತೆ, ಬೆಳ್ಳಿಗೆ ಆಕ್ಸಿಡೇಷನ್ ಆಗುತ್ತೆ, ಚಿನ್ನಕ್ಕೆ ಹೊಳಪು ಕಮ್ಮಿ ಆಗುತ್ತೆ ಅಂತೀವಿ. ಆದರೆ ಪಂಚಲೋಹದಲ್ಲಿ ಮಾಡಿರ್ತಕ್ಕಂಥ ವಿಗ್ರಹಗಳು ಸ್ವಲ್ಪ ನೀರು ಹಾಕ್ಬಿಟ್ರೆ ತಗ ತಳ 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 ಪಳ ಪಳ ಅಂತಿರುತ್ತೆ. ಅದು ಗ್ರಹಣ ಕಾಲದಲ್ಲಿ ಮಾಡಿರ್ತಾರೆ. ಸಾವಿರಾರು ವರ್ಷಗಳು ಹೊಳಪು ಇರ್ತಕ್ಕಂಥದ್ದು. ನೀವು ಮನಸ್ಸಿಗೆ ಆರೋಗ್ಯಕ್ಕೆ ಹೊಳಪು ಬೇಕು ಅಂತಂದರೆ, ನಿಮ್ಮ ಚಿಂತನೆಗೆ ಹೊಳಪು ಬೇಕು ಅಂದರೆ, ನಿಮ್ಮ ಜೀವನದಲ್ಲಿ ಅನಾರೋಗ್ಯ ಇಲ್ಲದೆ ಸೌಕರ್ಯವಾಗಿರಬೇಕು ಅಂದರೆ, ಗ್ರಹಣ ಕಾಲಗಳಲ್ಲಿ ಎದರದೆ ಅನ್ನ ಆಹಾರಗಳನ್ನು ಒಂದು ದಿವಸ ದೂರ ಇಟ್ಟು ಉಪವಾಸವಿದ್ದು ಜಪತಪಗಳನ್ನು ಮಾಡಿ ಪರಿಪೂರ್ಣ ಫಲವನ್ನು ಪಡ್ಕೊಳ್ಳಿ. ಇದೇ ಸತ್ಯ. ಯಾಕಂದರೆ ಎಷ್ಟೋ ಜನ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡೋಕ್ಕೆ ಶುರು ಮಾಡ್ತಾರೆ, ಆದರೂ ಕೂಡ ಇಂಥ ಸಮಯದಲ್ಲಿ ಮಾಡೋದು ಉತ್ತಮ. ಕೆಲವರು ಸರ್ ನಾವು ದಾನ ಕೊಡ್ಬೋದಾ ಅಂತ ಕೇಳ್ತಾರೆ. ಖಂಡಿತ ಈ ನಕ್ಷತ್ರದವರು, ಶತಭಿಷ ನಕ್ಷತ್ರದವರು, ಸ್ವಾತಿ ನಕ್ಷತ್ರದವರು, ಆರಿದ್ರ ನಕ್ಷತ್ರದವರು, ಪೂರ್ವಾಭದ್ರ ನಕ್ಷತ್ರದವರು, ವಿಶಾಖ ನಕ್ಷತ್ರದವರು, ಪುನರ್ವಸು ನಕ್ಷತ್ರದವರು, ಉತ್ತರಾಭದ್ರ ನಕ್ಷತ್ರದವರು ಏನೆಲ್ಲ ದಾನ ಕೊಡ್ಬೋದು? ಚಂದ್ರನ ಗ್ರಹಣ ಆದ್ದರಿಂದ ಅಕ್ಕಿ ದಾನ ಕೊಡ್ಬೋದು, ಭತ್ತ ದಾನ ಕೊಡ್ಬೋದು, ಉದ್ದಿನಬೇಳೆ ದಾನ ಕೊಡ್ಬೋದು, ಎಳ್ಳು ದಾನ ಕೊಡ್ಬೋದು, ಕಡಲೆಕಾಳು ದಾನ ಕೊಡ್ಬೋದು. ನೋಡಿ, ಚಂದ್ರನ ಇನ್ವಾಲ್ವ್ಮೆಂಟ್ ಇದೆ ಅಕ್ಕಿಯಲ್ಲಿ. ಉದ್ದಿನಬೇಳೆ ರಾಹುಗೆ ಕೊಡ್ತೀವಿ, ರಾಹು ನಕ್ಷತ್ರದವರಿಗೆ, ಕಡಲೆಕಾಳು ಗುರುವಿನ ನಕ್ಷತ್ರದವರಿಗೆ, ಶನಿಯ ನಕ್ಷತ್ರದವರಿಗೆ ಎಳ್ಳಿನ ದಾನ. ಇದು ದಾನ ಕೊಡೋದ್ರಿಂದ ತಗೊಂಡವ್ರಿಗೆ ಪೀಡೆ ಬರುತ್ತೆ, ಕೊಟ್ಟವ್ರಿಗೆ ಪೀಡೆ ಹೋಗುತ್ತೆ ಅಂತಿಲ್ಲ. ದಾನ ಕೊಟ್ಟಾಗ ಗ್ರಹ ಶಾಂತಿ ಆಗುತ್ತೆ. ಯಾರೋ ಪೂಜೆ ಪುನಸ್ಕಾರ ಮಾಡೋರು, ಜಪತಪ ಮಾಡೋರು, ಈ ಗ್ರಹಗಳನ್ನು ದಿನನಿತ್ಯ ಆರಾಧನೆ ಮಾಡೋರು, ಅವರು ಈ ದಾನವನ್ನು ತಗೊಂಡಾಗ ಅವ್ರಿಗೂ ಅದು ಒಳ್ಳೆಯದಾಗುತ್ತೆ. ಆ ರೀತಿ ಕಾಯ ವಾಚ ಮನಸ ಗ್ರಹಣವನ್ನು ಅನುಭವಿಸಿ. ಯಾರೋ ಹೇಳ್ಬಿಟ್ರು ಈ ನಕ್ಷತ್ರದವ್ರಿಗೆ ಎಲ್ಲ ಬಿದ್ದೋಗುತ್ತೆ, ಕಾಯಿಲೆ ಬಂದ್ಬಿಡುತ್ತೆ, ಅದಾಗುತ್ತೆ ಇದಾಗುತ್ತೆ, ಖಂಡಿತ ಇಲ್ಲ. ಇದು ಪ್ರಕೃತಿಯ ವಿಕೋಪ ಕೂಡ ತೋರಿಸುತ್ತೆ ಗ್ರಹಣಗಳು. ಭೂಮಿಯ ಮೇಲೆ ಜನರು ಸರಿಯಾದ ರೀತಿಯಲ್ಲಿ ಧರ್ಮ ನ್ಯಾಯ ಹಿಂಬಾಲಿಸದೆ ಬದುಕಿದಾಗ ತೊಂದರೆ ಆಗುತ್ತೆ. ಈ ಸಲ ಗ್ರಹಣ ಯಾಕೆ ಆಯಿತು? ಈ ಸಲ ಈ ಸಲ ವರ್ಷ ಹುಟ್ಟಕ್ಕೆ ಮುಂಚೆನೇ ಗೊತ್ತಿತ್ತು ಎಷ್ಟೋ ಕಡೆ ಯುದ್ಧ ಆಗುತ್ತೆ ಅಂತ. ಈಗ ಭಾರತ ಪಾಕಿಸ್ತಾನ ಯುದ್ಧ ಆಯಿತು, ಉಕ್ರೇನ್ನಲ್ಲಿ ಅಲ್ಲಿ ಗಾಜಾ ರಷ್ಯಾಗೆ ಯುದ್ಧ ಆಗ್ತಾ ಇದೆ. ಈ ಚಂದ್ರನ ಮನೋಸ್ಥಿತಿ ಬದಲಾಗುತ್ತೆ ಮನುಷ್ಯರಿಗೆ. ಇಂಗ್ಲೀಷಲ್ಲಿ ತಲೆ ಕೆಟ್ಟದವ್ರನ್ನ ಲೂನಾಟಿಕ್ಸ್ ಅಂತಾರೆ, ತಲೆ ಕೆಟ್ಟವರು ಅಂತ ಹೇಳ್ತಾರೆ. ಆದ್ದರಿಂದ ಚಂದ್ರ ಮನಸ್ಸನ್ನು ಕೆಡಿಸಿ ಅದರ ಮೂಲಕ ನಮಗೆ ಏರುಪೇರುಗಳನ್ನು ಮಾಡುವ ಸಾಧ್ಯತೆ ಇರೋದ್ರಿಂದ ಚಂದ್ರನನ್ನು ಸರಿಯಾದ ರೀತಿಯಲ್ಲಿ ಗಮನವಾಗಿ ಅವನನ್ನು ಮನಸ್ಸಲ್ಲಿಟ್ಟುಕೊಂಡು ನಿಮ್ಮ ಕುಲದೇವತೆ, ನಿಮ್ಮ ಇಷ್ಟ ದೇವತೆ ಜಪಗಳನ್ನು ಮಾಡಿ ಪರಿಪೂರ್ಣವಾದಂತಹ ಫಲಗಳನ್ನು ಪಡ್ಕೊಳ್ಳಿ. ಬೇರೆ ಯಾವುದೇ ರೀತಿಯಲ್ಲಿ ದೊಡ್ಡ ತೊಂದರೆ ಇರೋದಿಲ್ಲ. ಒಂದು ವೇಳೆ ನಮಗೆ ಯಾವುದೂ ಮಾಡೋಕ್ಕಾಗಲ್ಲ, ಮಲಿಕೊಂಡಿದ್ರೆ ಅಂದರೆ ಧಾರಾಳವಾಗಿ ಮಲಿಕೊಳ್ಳಿ. ಪ್ರೆಗ್ನೆಂಟ್ ವುಮನ್, ಗರ್ಭಿಣಿ ಸ್ತ್ರೀಯರು ಖಂಡಿತ ಆ ಸಮಯದಲ್ಲಿ ಸ್ವಲ್ಪ ಒಂದೆರಡು ದರ್ಬೆಯನ್ನು ಸೊಂಟದಲ್ಲಿ ಸಿಕ್ಕಿಸ್ಕೊಂಡು ಅಥವಾ ದಿಂಬು ಕೆಳಗೆ ಇಟ್ಕೊಂಡು ಮಲಿಕೊಳ್ಳಿ. ಕ್ಲೆಫ್ಟ್ ಪ್ಯಾಲೆಟ್ ಅಂತಾರೆ, ಗ್ರಹಣ ಮೂಲಿ ಅಂತಾರೆ. ಗ್ರಹಣ ಮೂಲಿ ಅಂತಲೇ ಅದಕ್ಕೆ ಹೆಸರಿಟ್ಟಿದ್ದಾರೆ. ತುಟಿ ಒಡ್ಕೊಳ್ಳೋದು, ಮೇಲೆ ತೂತಾಗೋದು, ಇದೆಲ್ಲ ಭಾಳ ಹಿಂದಿನ ಕಾಲದಿಂದ ಇದ್ದಂತಹ ಕಾಯಿಲೆಗಳು. ವಾಸಿ ಮಾಡೋದಕ್ಕೆ ನಮ್ಮವರೆಲ್ಲ ಕಂಡುಹಿಡಿತಾರೆ, ಯಾಕೆ ಬಂತು ಅಂತ ಕಂಡುಹಿಡಿಯೋರು ಭಾಳ ಕಮ್ಮಿ ಇದ್ದಾರೆ. ಇರಲಿ, ಕಾಯ ವಾಚ ಮನಸ್ಸ ಗ್ರಹಣಗಳು ನಮಗೆ ಏರುಪೇರುಗಳನ್ನು ಕೊಡೋದ್ರಿಂದ ಅಂತಹ ಸಮಯದಲ್ಲಿ ಶಾಂತ ರೀತಿಯಿಂದ ನಮಗಿಷ್ಟವಾದಂತಹ ವಿಚಾರಗಳನ್ನು ಮಾತಾಡಿ ಅನುಸರಣೆ ಮಾಡಿ ಅದರ ಫಲವನ್ನು ಪರಿಪೂರ್ಣವಾಗಿ ಬಲಿಕೊಳ್ಳೋಣ. ಚಂದ್ರಗ್ರಹಣ ಕಾಲಗಳಲ್ಲಿ ನಾವೇನಾದ್ರು ಮಂತ್ರ ವಿಶೇಷವಾಗಿ ಹೇಳ್ಬೋದಾ? ನಮಗೆ ಇಷ್ಟ ದೇವತೆ ಬಗ್ಗೆ ಹೇಳಿ, ನಿಮ್ಮ ಕುಲದೇವತೆ ಬಗ್ಗೆ ಹೇಳಿ ಅಂತ ಹೇಳಿದ್ರಿ. ಯಾವ್ದಾದ್ರು ಮಂತ್ರ ಹೇಳ್ಬೋದಾ ಅಂದರೆ ಖಂಡಿತ ಹೇಳ್ಬೋದು. ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ. ಇಂದ್ರೋ ಅನಲೋ ಯಮೋ ರಿಷೋ ವರುಣೋ ವಾಯು ರೇವಸ ಕುಬೇರ ಈಶಾಕ್ನಂದು ಇಂದು ಉಪರಾಗ ಉದ್ದಂ ಉದ್ದವ್ಯತಾಂ ಮಮರೀರಿ ಅನ್ನುವ ಮಂತ್ರವನ್ನು ನೀವು ಹೇಳ್ಕೊಂಡ್ರೆ ಅಥವಾ ಹೇಳ್ಕೊಳಕ್ಕಾಗಲ್ಲ ಅಂದರೆ ಒಂದು ಪೇಪರಲ್ಲಿ ಬರ್ಕೊಂಡು ಅದನ್ನು ದಿಂಬ್ ಕೆಳಗೆ ಇಟ್ಕೊಂಡ್ರೆ, ಜೋಬಲ್ಲಿ ಇಟ್ಕೊಂಡ್ರೆ, ಕೈಯಲ್ಲಿ ಇಟ್ಕೊಂಡು ಓದಿದ್ರೆ ಪರಿಪೂರ್ಣವಾದಂತಹ ಫಲ ನಿಮಗೆ ಸಿಗುತ್ತೆ. ನಮಸ್ಕಾರ.